ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಅಕ್ಟೋಬರ್ 18ರಿಂದ ಗುರು ಕರ್ಕಾಟಕ ರಾಶಿ ಪ್ರವೇಶ ಆಗ್ತಿರ್ತಕ್ಕಂಥದ್ದು. ಈ ಪ್ರಯುಕ್ತ ಕುಂಭ ರಾಶಿಯವರಿಗೆ ಯಾವ ವಿಷಯದಲ್ಲಿ ಸಿಹಿ ಮತ್ತು ಯಾವ ವಿಷಯದಲ್ಲಿ ಕಹಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಜ್ಯೋತಿಷ್ಯದ ಪ್ರಕಾರ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಗುರು ಕರ್ಕಾಟಕ ರಾಶಿಗೆ ಹೋಗೋದ್ರಿಂದ ನಿಮಗೆ ಯಾವ ರೀತಿ ಫಲಾಫಲ ಇರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಒಂದು ಪ್ರಶ್ನೆಗಳು ಬರುತ್ತೆ. ಕುಂಭ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕಾ? ಅಕ್ಟೋಬರ್ 18ರಿಂದ ನಿಮ್ಮ ಅದೃಷ್ಟ ತಲೆಕೆಳಗೆ ಆಗತ್ತಾ? ಗುರು ಕರ್ಕಾಟಕ ರಾಶಿಯ ಪ್ರವೇಶದ ರಹಸ್ಯ ಏನು? ದೀರ್ಘಕಾಲದ ನೋವು ಮುಗಿದು ಕುಂಭರಾಶಿಗೆ ಶುಭದ ಬೆಳಕು ಬರುತ್ತಾ? ಗುರುವಿನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆ ಆಗುತ್ತಾ? ಕೇವಲ 49 ದಿನಗಳಲ್ಲಿ ನಿಮ್ಮ ಭಾಗ್ಯ ಬದಲಾಗುತ್ತಾ? ಕುಂಭರಾಶಿಗೆ ಈ ಗುರು ಗೋಚಾರದ ಫಲ ನಿಮ್ಮ ಜೀವನದ ನಿಜವಾದ ತಿರುವು ಆಗಿರುತ್ತಾ? ಇವೆಲ್ಲದರ ಬಗ್ಗೆ, ಈ ಎಲ್ಲ ಪ್ರಶ್ನೆಗಳ ಬಗ್ಗೆ ನಾನು ಉತ್ತರ ಜ್ಯೋತಿಷ್ಯದ ಮೂಲಕ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರೇ ಆಗ್ಬೋದು ವಿಡಿಯೋನ ಕೊನೆ ತನಕ ನೋಡಿ. ನಮಸ್ಕಾರ ವೀಕ್ಷಕರೇ, ಅಕ್ಟೋಬರ್ 18ರಿಂದ ಆಕಾಶದಲ್ಲಿ ಅಂದ್ರೆ ಗಗನದಲ್ಲಿ ನಡೆಯೋ ಒಂದು ದೈವಿಕ ಬದಲಾವಣೆ, ಒಂದು ಭಗವಂತನ ಒಂದು ಬದಲಾವಣೆ ಅಂತಾನೆ ನಾವು ಹೇಳ್ತೀವಿ. ಕುಂಭರಾಶಿಯವರ ಜೀವನವನ್ನ ಸಂಪೂರ್ಣವಾಗಿ ತಲೆಕೆಳಗೆ ಮಾಡಬಹುದು. ಇದು ಅದೃಷ್ಟದ ನಗುವೋ ಅಥವಾ ಕರ್ಮದ ಬಲವಾದ ಎಚ್ಚರಿಕೆಯೋ ಈಗ ನಾವು ತಿಳ್ಕೊಳಕ್ಕೆ ಹೋಗೋಣ. ಕುಂಭ ರಾಶಿಯವರ ಜೀವನದಲ್ಲಿ ಕಳೆದ ಕೆಲವು ತಿಂಗಳುಗಳು ತುಂಬಾ ಬಿಕ್ಕಟ್ಟಿನ, ಗೊಂದಲದ ಮತ್ತು ನಿರ್ಧಾರರಹಿತ, ಡಿಸಿಷನ್ನ ತಗೊಳಕ್ಕೆ, ನಿರ್ಧಾರ ಮಾಡಕ್ಕೆ ಆಗದೆ ಇರತಕ್ಕಂಥ ಒಂದು ಸ್ಥಿತಿ ಕಾಲ ಆಗಿತ್ತು. ಆದರೆ ಈಗ ವಿಶ್ವದ ಅತ್ಯಂತ ಒಂದು ದೈವಿಕ ಗ್ರಹ, ದೈವ ಗ್ರಹ ಅಂತಾನೆ ಹೇಳ್ತೀವಿ, ಗುರು ಬೃಹಸ್ಪತಿ ಅಂತ ಹೇಳ್ತೀವಿ. ದೇವತೆಗಳ ಗುರು ಬೃಹಸ್ಪತಿ ಗ್ರಹ ಅಕ್ಟೋಬರ್ 18ರಂದು ಕರ್ಕಾಟಕ ರಾಶಿಗೆ ಪ್ರವೇಶ ಆಗಿರ್ತಕ್ಕಂಥದ್ದು. ಈ ಒಂದು ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಫಲವನ್ನ ಕೊಡ್ತಾನೆ. ಗುರುವನ್ನ ನಾವು ಧನಕಾರಕ, ಸಂತಾನಕಾರಕ, ಜ್ಞಾನಕಾರಕ, ವಿದ್ಯಾಕಾರಕ ಮತ್ತು ಶುಭಕಾರಕ ಅಂತ ಹೇಳ್ತೀವಿ. ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಆಗಿರೋದ್ರಿಂದ ಇವೆಲ್ಲವೂ ಮಲ್ಟಿಪ್ಲೈ ಆಗಿ ಒಂದಕ್ಕೆ ನೂರಾಗಿ ಹೆಚ್ಚು ಪಟ್ಟು ನಮಗೆ ಬರ್ತಾ ಹೋಗುತ್ತೆ. ಈ ಯೋಗ ಕೇವಲ ಒಂದು ಗ್ರಹಗತಿಯ ಬದಲಾವಣೆ ಅಲ್ಲ, ಇದು ದೈವದ ನೇರ ಹಸ್ತಕ್ಷೇಪ ಅಂತಾನೆ ಹೇಳ್ಬೋದು. ಡಿಸೆಂಬರ್ 5ರವರೆಗೆ ಇರುವ ಈ 49 ದಿನಗಳು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವ ಅಥವಾ ನಿಮ್ಮ ಜೀವನದ ಪಾಠವನ್ನ ಬದಲಿಸುವ ಸಮಯ ಆಗಿರುತ್ತೆ. ಅಂತೂ ಕೆಲವು ಕುಂಭ ರಾಶಿಯವರು ಈ ಸಮಯವನ್ನ ಜೀವನದ ತಿರುವು ಅಂತನೂ ಕೂಡ ಅವರು ಅರ್ಥ ಮಾಡ್ಕೋಬಹುದು. ಗುರು ದೇವತೆಯ ಬುದ್ಧಿವಂತಿಕೆಯ ಮತ್ತು ಭಾಗ್ಯದ ಸಂಕೇತ ಆಗಿರ್ತಾನೆ. ಆದರೆ ಕರ್ಕಾಟಕದಲ್ಲಿ ಗುರು ಉಚ್ಚ ಸ್ಥಾನವನ್ನ ಪಡಿತಾನೆ. ಅಂದರೆ ಅವರ ಶಕ್ತಿ 1000 ಪಟ್ಟು ಹೆಚ್ಚಾಗಿರುತ್ತೆ, ಗುರುವಿನ ಶಕ್ತಿ 1000 ಪಟ್ಟು ಹೆಚ್ಚಾಗಿರುತ್ತೆ. ಆ ಶಕ್ತಿ ನೇರವಾಗಿ ಕುಂಭ ರಾಶಿಯವರ 6ನೇ ಸ್ಥಾನದಲ್ಲಿ ಬೀಳುತ್ತೆ. ಇದು ಹಣದ ಕೊರತೆ ಇದ್ದಲ್ಲಿ, ಶತ್ರುಗಳ ಕಾಟ ಇದ್ದಲ್ಲಿ ಇವೆಲ್ಲವನ್ನು ಕೂಡ ಹೋಗಲಾಡಿಸುತ್ತೆ. ಈ ಸಮಯದಲ್ಲಿ ನಿಮ್ಮೊಳಗಿನ ಒಂದು ನಿದ್ರಿಸುವ ಶಕ್ತಿಯನ್ನ ಎಚ್ಚರಿಕೆಗೊಳಿಸುತ್ತೆ. ಹಳೆಯ ಕನಸುಗಳು ಮತ್ತೆ ತಲೆದೋರುತ್ತೆ. ಯಾರಾದರೂ ನಿಮ್ಮನ್ನ ತಡೆಯುತ್ತಿದ್ದರೆ ಗುರು ನಿಮ್ಮ ಪರವಾಗಿ ನಿಂತು ಆ ಅಡೆತಡೆಗಳೆಲ್ಲವನ್ನು ಕೂಡ ನಾಶ ಮಾಡ್ತಾನೆ. ಆದ್ರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ, ಗುರು ಕೇವಲ ಕೊಡೋದಲ್ಲ, ಪರೀಕ್ಷೆಯನ್ನು ಕೂಡ ಮಾಡ್ತಾನೆ. ಯಾರು ಧರ್ಮದಿಂದ ಸತ್ಯದಿಂದ ನಡೀತಾರೋ, ಯಾರು ಡಿಸಿಪ್ಲಿನ್ ಆಗಿ ಇರ್ತಾರೋ ಮತ್ತು ಜ್ಞಾನವನ್ನು ಕೂಡ ಪಡೆಯಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೋ ಅಂಥವ್ರನ್ನ ಗುರು ತನ್ನ ಕೃಪಾ ಕಟಾಕ್ಷವನ್ನು ಕೊಟ್ಟು ಕಾಪಾಡ್ತಾನೆ. ಆದರೆ ಯಾರು ಕೋಪ, ಅಹಂಕಾರ ಅಥವಾ ದುರಾಶೆಯಿಂದ ನಡೀತಾರೋ ಅವರ ಮುಂದೆ ಗುರುವಿನ ಒಂದು ಪರೀಕ್ಷೆ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಈ ವಿಷಯದಲ್ಲಿ ವಿಘ್ನಗಳು ನಿಮ್ಮನ್ನ ಕಾಡಬಹುದು. ಆರ್ಥಿಕ ಭಾಗ್ಯ ಮತ್ತು ಹಣದ ಒಂದು ಚಮತ್ಕಾರವನ್ನು ನೋಡಿದಾಗ ಇತ್ತೀಚಿನ ತಿಂಗಳುಗಳಲ್ಲಿ ಹಣದ ವ್ಯವಹಾರಗಳು ಸ್ಥಗಿತಗೊಂಡಿರುತ್ತೆ. ಈಗ ಗುರುವಿನ ಕೃಪೆಯಿಂದ ಕುಂಭ ರಾಶಿಯವರಿಗೆ ನಿಧಾನವಾಗಿ ಹಣದ ವಿಚಾರದಲ್ಲಿ ಮನಿ ಫ್ಲೋ ಹೆಚ್ಚಾಗ್ತಾ ಹೋಗುತ್ತೆ. ಹಳೆಯ ಬಾಕಿ ಹಣ ಬರಬಹುದು, ಹೊಸ ಒಪ್ಪಂದಗಳು ದೊರಕಬಹುದು ಅಥವಾ ಅನಿರೀಕ್ಷಿತ ಲಾಭ ಸಂಭವಿಸಬಹುದು. ಆದರೆ ಇದೇ ಸಮಯದಲ್ಲಿ ಲಾಭದ ಜೊತೆ ಹೊಸ ಹೊಣೆಗಾರಿಕೆಗಳು ಸಹ ಬರುತ್ತೆ. ನೀವು ಸ್ವಲ್ಪ ಎಫರ್ಟ್ ಹಾಕಬೇಕು, ನಿಮ್ಮ ಮೇಲೆ ಕೂಡ ನೇರವಾಗಿ ಜವಾಬ್ದಾರಿ ಬಿದ್ದೇ ಬೀಳುತ್ತೆ. ಗುರು ಕರ್ಕಾಟಕ ರಾಶಿಗೆ ಬಂದಿರೋದ್ರಿಂದ ಕುಂಭ ರಾಶಿಯವರಿಗೆ ಒಂದು ಚಿನ್ನದ ಸಮಯ ಅಂತ ಹೇಳ್ಬೋದು. ಅದೇನು ಅಂತಂದಾಗ, ಈ ಸಮಯದಲ್ಲಿ ಬಂದ ಹಣವನ್ನ ದಾನ, ದೇವರ ಸೇವೆ ಅಥವಾ ಕುಟುಂಬದ ಕಲ್ಯಾಣಕ್ಕೆ ನೀವು ಬಳಸ್ಕೊಂಡ್ರೆ, ಬಡವರಿಗೆ ದಾನ ಮಾಡೋದ್ರಿಂದ ಅದು ನಿಮ್ಮ ಭಾಗ್ಯವನ್ನ ಶಾಶ್ವತವಾಗಿ ಬಲಪಡಿಸ್ತಾ ಹೋಗುತ್ತೆ. ಗುರುವಿನ ಶಕ್ತಿ ನೀವು ಕೊಟ್ಟಷ್ಟು ಹೆಚ್ಚಾಗ್ತಾ ಹೋಗುತ್ತೆ, ಮಲ್ಟಿಪ್ಲೈ ಆಗುತ್ತೆ. ಅದೃಷ್ಟ, ಜ್ಞಾನ, ಭಾಗ್ಯ ಇವೆಲ್ಲವೂ ಕೂಡ ಮಲ್ಟಿಪ್ಲೈ ಆಗಿ ಮತ್ತೆ ನಿಮಗೆ ಬರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಗೋಲ್ಡನ್ ಸಮಯ ಅಂತ ಬಂದಾಗ ಹಣದಲ್ಲಿ ಸ್ವಲ್ಪ ಹಣವನ್ನ ದಾನ ಮಾಡಿ ದೇವರ ಸೇವೆಗೆ ಬಳಸ್ಕೊಳ್ಳಿ, ಕುಟುಂಬದ ಕಲ್ಯಾಣಕ್ಕೆ ಬಳಸ್ಕೊಳ್ಳಿ. ಬಡವರ ಹೊಟ್ಟೆಯ ತುಂಬಿಸುವಂತಹ ಕೆಲಸವನ್ನ ನೀವು ಈ ಸಮಯದಲ್ಲಿ ಮಾಡಿದಾಗ ನಿಮ್ಮ ಅದೃಷ್ಟ ಭಾಗ್ಯ ದುಪ್ಪಟ್ಟಾಗಿ ಬರುತ್ತೆ. ವೃತ್ತಿ ಮತ್ತು ವ್ಯಾಪಾರದ ವಿಷಯದಲ್ಲಿ ನೋಡಿದಾಗ ಈ ಕಾಲದಲ್ಲಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಹೊಸ ಬೆಳಕು ಕಾಣ್ಬೋದು. ಹಿರಿಯರಿಂದ ಮೆಚ್ಚುಗೆ, ಹೊಸ ಪ್ರಾಜೆಕ್ಟ್ ಅಥವಾ ಸ್ಥಾನಮಾನ ಎಲ್ಲವೂ ಸಾಧ್ಯ ಇರುತ್ತೆ. ಆದರೆ ಹೆಚ್ಚು ಕಠಿಣವಾಗುವ ಕೆಲಸಗಳು ನಿಮ್ಮ ಮೇಲೆ ಜವಾಬ್ದಾರಿಯಾಗಿ ಬರುವ ಸಾಧ್ಯತೆ ಇರುತ್ತೆ. ಅದನ್ನು ನೀವು ನಿಭಾಯಿಸಲೇಬೇಕು. ಸ್ವಲ್ಪ ನೀವು ಈ ವಿಷಯದಲ್ಲಿ ಹಿಂಜರಿದ್ರೆ ಈ ಎಲ್ಲಾ ಫಲಗಳನ್ನು ಕೂಡ ನೀವು ಕಳ್ಕೊಳ್ತೀರಾ. ಗುರು ಹೇಳುವಂತೆ ಪರೀಕ್ಷೆ ಇಲ್ಲದ ಪ್ರಗತಿ ಶಾಶ್ವತ ಅಲ್ಲ. ಪರೀಕ್ಷೆಯ ನಂತರ, ಕಷ್ಟದ ನಂತರ ಏನು ಪ್ರಗತಿಯಾಗುತ್ತೆ ಅದು ಶಾಶ್ವತವಾದದ್ದು. ವ್ಯಾಪಾರದಲ್ಲಿರೋರು ಹೊಸ ಗ್ರಾಹಕರನ್ನ ಸೆಳೆತ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಹೊಸ ಪಾಲುದಾರಿಕೆ ಮಾಡುವ ಮುನ್ನ ಗುರುವಿನ ಆಶೀರ್ವಾದವನ್ನ ನೀವು ಬೇಡ್ಕೋಬೇಕು. ಸಾಯಿಬಾಬಾ, ದತ್ತಾತ್ರೇಯ, ರಾಘವೇಂದ್ರ ಸ್ವಾಮಿ, ಬಸವಣ್ಣ ಇತ್ಯಾದಿ ಗುರುವಿನ ಆಶೀರ್ವಾದವನ್ನ ತಗೊಂಡು ನೀವು ಮುಂದಿನ ಕೆಲಸವನ್ನ ಮಾಡಬೇಕಾಗತ್ತೆ. ತಾಳ್ಮೆಯಿಂದ ನೀವು ನಿರ್ಧಾರವನ್ನ ತೆಗೆದುಕೋಬೇಕು. ಕುಟುಂಬ ಮತ್ತು ಪ್ರೀತಿಯ ವಿಷಯದಲ್ಲಿ ಬಂದಾಗ ಗುರು ಕರ್ಕಾಟಕದಲ್ಲಿರುವಾಗ ಮನಸ್ಸು ಸ್ವಲ್ಪ ಮೃದುವಾಗುತ್ತೆ. ಕುಟುಂಬದೊಳಗಿನ ಹಳೆಯ ಕಲಹಗಳು ಶಮನವಾಗುತ್ತೆ. ಹೆಂಡತಿ ಪತಿಯ ನಡುವೆ ಸ್ವಲ್ಪ ಮಟ್ಟಿಗೆ ಇಲ್ಲಿ ಜಗಳಗಳು, ಗೊಂದಲಗಳು ಆಗ್ಬೋದು. ಆದ್ರೆ ನೀವಿಲ್ಲಿ ಸ್ವಲ್ಪ ತಾಳ್ಮೆಯಿಂದಿದ್ದು ನಿಮ್ಮ ದುಡಿಮೆಯ ಬಗ್ಗೆ, ಹಣಕಾಸಿನ ವಿಚಾರದ ಬಗ್ಗೆ ನೀವು ಕೇರ್ ಮಾಡಬೇಕಾಗತ್ತೆ. ಮಗುವಿನ ಅಥವಾ ಮಕ್ಕಳ ಆರೋಗ್ಯದಲ್ಲಿ ಅನಾರೋಗ್ಯ ಸಂಭವಿಸುವ ಸಾಧ್ಯತೆ ಇರುತ್ತೆ. ಯಾರಾದರೂ ಪ್ರೀತಿ ಪ್ರೇಮದಲ್ಲಿ ಇದ್ದರೆ ಕುಟುಂಬದಿಂದ ನಿಮಗೆ ಸಪೋರ್ಟ್ ಸಿಗೋದು ತುಂಬಾ ಕಷ್ಟ. ಆದರೆ ಈ ಸಮಯದಲ್ಲಿ ಅತಿಯಾದ ಭಾವನೆಗಳು, ಅಸೂಯೆ ಮತ್ತು ಸಂಶಯ ಬಂದ್ರೆ ಅದು ಆ ಸಂಬಂಧವನ್ನ ನೀವು ಕಡಿತಗೊಳಿಸ್ಕೋಬೇಕಾಗತ್ತೆ. ಈ ಯಾವುದೇ ಭಾವನೆ ನಿಮ್ಮಲ್ಲೂ ಬರಬಾರದು, ನಿಮ್ಮನ್ನ ಪ್ರೀತಿ ಮಾಡ್ತಕ್ಕಂಥ ಹುಡುಗ ಅಥವಾ ಹುಡುಗಿಯಲ್ಲೂ ಕೂಡ ಬರಬಾರದು. ಆರೋಗ್ಯ ಮತ್ತು ಮನಃಶಾಂತಿ ಅಂತ ಬಂದಾಗ ಈ ಸಮಯದಲ್ಲಿ ನಿಮಗೆ ಸ್ಟ್ರೆಸ್ ಆಗ್ಬೋದು. ಉದ್ಯೋಗದಲ್ಲಿ, ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಸ್ಟ್ರೆಸ್ ಆಗ್ಬೋದು. ನೇರವಾಗಿ ನಿಮ್ಮ ಮೇಲೆ ಜವಾಬ್ದಾರಿ ಬೀಳೋದ್ರಿಂದ, ಎಲ್ಲ ಜವಾಬ್ದಾರಿಯನ್ನು ಕೂಡ ನೀವು ವಹಿಸ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಬೊಜ್ಜು ಬರುವ ಸಾಧ್ಯತೆ ಇರುತ್ತೆ. ಹೊಟ್ಟೆಯ ಕಡೆ, ನಿಮ್ಮ ಲಿವರ್ ಕಡೆ ನೀವು ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಜೊತೆಗೆ ಅತಿಯಾಗಿ ತಿನ್ನೋದನ್ನ ನೀವು ಬಿಡಬೇಕಾಗತ್ತೆ. BP sugar ಸಮಸ್ಯೆ ಯಾರಿಗಾದ್ರೂ ಇದ್ದಲ್ಲಿ ಅದು ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಇಲ್ಲಿ ಸ್ವಲ್ಪ ನೀವು ಎಚ್ಚೆತ್ಕೊಳ್ಬೇಕು. ಇತ್ತೀಚಿನ ದಿನಗಳಲ್ಲಿ ಒತ್ತಡ, ನಿದ್ರೆಯ ಕೊರತೆ ಅಥವಾ ಮನಸ್ಸಿನ ದೌರ್ಬಲ್ಯ ಇದ್ದರೆ ಈಗ ನೀವು ಸ್ವಲ್ಪ ನಿಮ್ಮ ಸಮಯವನ್ನ ಕೆಲಸಕ್ಕೆ ಕೊಟ್ಟಾಗ, ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಿದಾಗ ಈ ರೋಗಗಳು ಅಷ್ಟಾಗಿ ನಿಮ್ಮನ್ನ ಬಾಧಿಸೋದಿಲ್ಲ. ಆದರೆ ಗುರು ಬಲವಾದಾಗ ಹಸಿವು, ಉತ್ಸಾಹ ಅಥವಾ ಅತಿಯಾದ ಚಟುವಟಿಕೆಗಳು ಹೆಚ್ಚಾಗ್ಬೋದು. ಬೆಳಿಗ್ಗೆ ಸೂರ್ಯನಿಗೆ ನೀವು ಅರ್ಘ್ಯವನ್ನು ಕೊಡಿ. ನೀರಿನ ಮೂಲಕ ಸೂರ್ಯನ ಮಂತ್ರವನ್ನು ಹೇಳ್ಕೊಂಡು ಅರ್ಘ್ಯವನ್ನು ನೀಡಿ. ಹನುಮಾನ್ ಚಾಲೀಸ ಪಠನೆ ಮಾಡೋದು ಅತ್ಯಂತ ಶುಭಕರ ಆಗಿರುತ್ತೆ. ಇದು ಗುರುಬಲವನ್ನ ಹೆಚ್ಚಿಸುತ್ತೆ ಮತ್ತು ಭಯವನ್ನ ದೂರ ಮಾಡುತ್ತೆ. ಇದರ ಜೊತೆಗೆ ನಿಮ್ಮ ಇಷ್ಟವಾದ ಗುರುಗಳು ಸಾಯಿಬಾಬಾ, ಬಸವಣ್ಣ ಮತ್ತು ಕೃಷ್ಣ, ರಾಮ, ಶಿವ, ಜೊತೆಗೆ ಗುರು ರಾಘವೇಂದ್ರ ಸ್ವಾಮಿಗಳು, ಶಂಕರಾಚಾರ್ಯರು ಇವರ ಒಂದು ಆಶೀರ್ವಾದವನ್ನ ನೀವು ತೆಗೆದುಕೊಳ್ಳೋದ್ರಿಂದಲೂ ಕೂಡ ಯಾವುದೇ ರೀತಿ ಅಡೆತಡೆ ಇದ್ದರೂ ಕೂಡ ದುರಾದೃಷ್ಟ ಇದ್ದಲ್ಲಿ ನಿವಾರಣೆ ಆಗುತ್ತೆ. ಸಾಮಾಜಿಕ ಸ್ಥಾನ ಮತ್ತು ಹೆಸರು, ಖ್ಯಾತಿ ಅಂತ ಹೇಳ್ತೀವಿ. ಈ ವಿಷಯದಲ್ಲಿ ಈ ಅವಧಿಯಲ್ಲಿ ನೀವು ಮಾತನಾಡುವ ಪ್ರತಿಯೊಂದು ಮಾತು ಜನರ ಹೃದಯವನ್ನು ಮುಟ್ಟಬಹುದು. ಯಾಕಂದ್ರೆ ಗುರು ಆರನೇ ಮನೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಉಚ್ಚಾಗಿ ನಿಮ್ಮ 10ನೇ ಮನೆಯನ್ನು ನೋಡ್ತಕ್ಕಂಥದ್ದು. ಸಮಾಜದಲ್ಲಿ ಗೌರವ, ಹೆಸರು, ಕೀರ್ತಿ ಅಥವಾ ಪ್ರಶಸ್ತಿ ನಮಗೆ ದೊರಕಬಹುದು. ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಸಿಗುವ ಸಾಧ್ಯತೆ ಇರುತ್ತೆ. ಸ್ಯಾಲರಿ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ಕೆಲಸ ಜವಾಬ್ದಾರಿಯು ಕೂಡ ಜಾಸ್ತಿ ಆಗುತ್ತೆ. ಗುರು ಕೃಪೆ ಯಾವತ್ತೂ ಆಗ್ಬೋದು. ಶಾಂತಿಯಿಂದ ಜ್ಞಾನ, ದೇವರ ಸೇವೆ ಯಾರ್ಯಾರು ಮಾಡ್ತಾರೆ, ವಿನಯಶೀಲವಾಗಿ ಯಾರ್ಯಾರು ಇರ್ತಾರೆ ಅವರ ಹೃದಯದಲ್ಲಿ ಮಾತ್ರವೇ ಇರುತ್ತೆ. ಅಂತಿಮವಾಗಿ ಹೇಳಬೇಕು ಅಂತಂದಾಗ, ಡಿಸೆಂಬರ್ 5ರಂದು ಗುರು ಮಿಥುನಕ್ಕೆ ಹಿಂತಿರುಗುವಾಗ ಈ 49 ದಿನಗಳ ಬೆಳಕು ನಿಧಾನವಾಗಿ ನೆಲೆಯೂರುತ್ತೆ. ಆದರೆ ಇದರ ಫಲ ಕೇವಲ ಈ ದಿನಗಳಲ್ಲ, ಮುಂದಿನ ಹಲವು ತಿಂಗಳುಗಳಿಗೂ ವ್ಯಾಪಿಸುತ್ತೆ. ಕುಂಭ ರಾಶಿಯವರಿಗೆ ಈ ಸಮಯದಲ್ಲಿ ನೀವು ಕಲಿತ ಪಾಠಗಳು, ನಂಬಿಕೆ, ಧರ್ಮ, ಕೃತಜ್ಞತೆ ಮತ್ತು ಪ್ರಾರ್ಥನೆ ಇವು ನಿಮ್ಮ ಮುಂದಿನ ವರ್ಷಗಳ ಮಾರ್ಗದರ್ಶನ ಆಗುತ್ತೆ. ಹಳೆಯ ನೋವುಗಳನ್ನೆಲ್ಲ ಬಿಡಿ, ಹೊಸ ನಂಬಿಕೆಯಿಂದ ನೀವು ಜೀವನವನ್ನ ಪ್ರಾರಂಭ ಮಾಡಿ. ಈ ಗುರು ಕಾಲವು ಕೇವಲ ಅದೃಷ್ಟದ ಯೋಗವಲ್ಲ, ಇದು ನಿಮ್ಮ ಆತ್ಮ ಜಾಗೃತಿಯ ಬೆಳಕು ಅಂತಲೂ ಕೂಡ ಅರ್ಥವಾಗತ್ತೆ. ಇವಿಷ್ಟು ಕುಂಭ ರಾಶಿಯವರ ಗುರು ಸ್ಥಾನ ಪಲ್ಲಟದ, ಗುರು ಕರ್ಕಾಟಕ ರಾಶಿಗೆ ಸ್ಥಾನ ಪಲ್ಲಟ ಆಗಿರುವಂತಹ ಒಂದು ಫಲಾಫಲ ಆಗಿರುತ್ತೆ. ಇದೇ ರೀತಿಯ ಹಲವಾರು ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ನನ್ನ ಚಾನೆಲ್ ನಿಮ್ಗೆ ಇಷ್ಟ ಆಗಿತ್ತು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದಾಗ ನಿಮ್ಮ ಬಂಧು ಬಳಗ, ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.